ಎಲ್ರಿಗೂ ನಮಸ್ಕಾರ. Smaya Kalike ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಾಘ ಮಾಸದಲ್ಲಿ ವಿಶೇಷವಾದ ದಿನಗಳು ಮತ್ತು shashtipooja ಯಾವ ರೀತಿ ಮಾಡೋದು ಅಂತ ತಿಳ್ಕೊಳ್ಳೋಣ. ಜನವರಿ 30ನೇ ತಾರೀಕಿನಿಂದ ಪ್ರಾರಂಭ ಆಗಿ ಫೆಬ್ರವರಿ 28ನೇ ತಾರೀಕು ಮುಗಿಯುತ್ತೆ. ಈ ಒಂದು ಮಾಘ ಮಾಸದಲ್ಲಿ ಕೆಲವು ದಿನಗಳು ತುಂಬ ವಿಶೇಷವಾಗಿರುತ್ತೆ. ಆ ದಿನಗಳಲ್ಲಿ ಒಂದೇ ಒಂದು ಮಾಘ ಸ್ನಾನದ ಪೂಜೆನ ಮಾಡಿದ್ರೂ ಕೂಡ ತುಂಬ ಒಳ್ಳೆ ಫಲಗಳು ನಮಗೆ ಸಿಗುತ್ತೆ. ಯಾವ್ಯಾವ ದಿನ ತುಂಬ ವಿಶೇಷವಾದ ದಿನ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಪೂರ್ತಿ ತಿಂಗಳು ಆಗಿಲ್ಲ ಮಾಡೋಕ್ಕೆ ಅಂದರೆ ಈ ದಿನಗಳಾದರೂ ಮಾಡ್ಬೋದು. ಎಲ್ಲಾದರೂ ತೀರ್ಥಕ್ಷೇತ್ರಕ್ಕೆ ಹೋಗೋದು, ಅಲ್ಲಿ ನದಿ ಸ್ನಾನ ಮಾಡಿ ದಾನ ಮಾಡೋದು ತುಂಬ ಒಳ್ಳೆಯದು. ಮಾಘ ಸ್ನಾನಕ್ಕೆ ಭಾನುವಾರ ಮತ್ತು ಗುರುವಾರ ತುಂಬಾ ಒಳ್ಳೆಯ ದಿನ. ನಾವು ಹೊರಗಡೆ ಹೋಗಿ ಕ್ಷೇತ್ರಗಳಲ್ಲಿ ಸ್ನಾನ ಮಾಡೋಕ್ಕೆ ಸಾಧ್ಯ ಆಗಿಲ್ಲ ಅಂದಾಗ, ಮನೆಯಲ್ಲಿ ನಾವು ಕೆಲಸಕ್ಕೆಲ್ಲ ಹೋಗ್ತೀವಿ, ಯಾವ ದಿನವೂ ಮಾಡೋದಕ್ಕೆ ಆಗಲ್ಲ ಅಂದಾಗ ಭಾನುವಾರ ಆದರೂ ಈ ಮಾಘ ಸ್ನಾನನ ಮಾಡ್ಕೋಬೋದು. ಈ ಮಾಘ ಮಾಸದಲ್ಲಿ ವಿಶೇಷವಾಗಿ ಸೂರ್ಯನನ್ನು ಆರಾಧನೆ ಮಾಡಬೇಕು. ಅದರಲ್ಲೂ ಸೂರ್ಯ ಮಕರ ರಾಶಿಯಲ್ಲಿ ಇರುವಂಥ ಈ ಒಂದು ಸಮಯವನ್ನು ನಾವು ಮಾಘ ಮಾಸ ಅಂತ ಆಚರಣೆ ಮಾಡೋದ್ರಿಂದ ಮಾಘ ಮಾಸಕ್ಕೆ ಭಾನುವಾರ ತುಂಬಾ ಶ್ರೇಷ್ಠವಾದ ದಿನ. ಇದೇ ಫೆಬ್ರವರಿ 2ನೇ ತಾರೀಕು ಭಾನುವಾರ ವಸಂತ ಪಂಚಮಿ ತುಂಬಾ ವಿಶೇಷವಾದ ದಿನ. ಆ ದಿನ ಕೂಡ ಮಾಘ ಸ್ನಾನವನ್ನು ಮಾಡ್ಬೋದು. 4ನೇ ತಾರೀಕು ರಥಸಪ್ತಮಿ, 5ನೇ ತಾರೀಕು ಅಷ್ಟಮಿ ಇರುತ್ತೆ. ಅದನ್ನು ಭೀಷ್ಮ ಅಷ್ಟಮಿ ಅಂತಲೂ ಕರೀತಾರೆ. 8ನೇ ತಾರೀಕು ಏಕಾದಶಿ, ಇದನ್ನು ಜಯ ಏಕಾದಶಿ ಅಂತಲೂ ಕರೀತಾರೆ. ಆ ದಿನ ಕೂಡ ಮಾಘ ಸ್ನಾನವನ್ನು ಮಾಡ್ಬೋದು. 9ನೇ ತಾರೀಕು ದ್ವಾದಶಿ, ಆರಿದ್ರ ನಕ್ಷತ್ರ, ಆ ದಿನವೂ ಮಾಡ್ಬೋದು. ಮತ್ತು ಭಾನುವಾರ ಹಾಗೆ ಸೋಮವಾರ 10ನೇ ತಾರೀಕು ಪ್ರದೋಷ ಇರುತ್ತೆ, ಅವತ್ತು ಕೂಡ ಮಾಘ ಸ್ನಾನ ಮಾಡ್ಕೋಬೋದು. 12ನೇ ತಾರೀಕು ಹುಣ್ಣಿಮೆ, ಮಾಘ ಹುಣ್ಣಿಮೆ. ಈ ದಿನ ಅಂತೂ ತುಂಬಾ ಒಳ್ಳೆಯದು. ಎಲ್ಲ ತೀರ್ಥಕ್ಷೇತ್ರಗಳಲ್ಲಿ ನದಿ ಸ್ನಾನ ಮಾಡೋಕ್ಕೆ ಬೇರೆ ಬೇರೆ ಕಡೆಯಿಂದಲೂ ಕೂಡ ಬರ್ತಾ ಇರ್ತಾರೆ. ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಆದರೆ ಹೋಗಿ ಇಲ್ಲ ಮನೆಯಲ್ಲೇ ಮಾಡ್ಕೋಬೋದು. ಹಾಗೆ ಬಿದಿಗೆ ಮತ್ತು ತದಿಗೆ ತಿಥಿಗಳು ಕೂಡ ಒಳ್ಳೆಯದು. 14 ಮತ್ತು 15ನೇ ತಾರೀಕು ಕೂಡ ಮಾಘ ಸ್ನಾನವನ್ನು ಮಾಡ್ಬೋದು. ಇನ್ನು 16ನೇ ತಾರೀಕು ಭಾನುವಾರ ಸಂಕಷ್ಟಹರ ಚತುರ್ಥಿ, ಆ ದಿನ ಕೂಡ ಮಾಘ ಸ್ನಾನ ಮಾಡಿ ಸಂಜೆ ಪೂಜೆನ ಮಾಡ್ಕೋಬೋದು. 17ನೇ ತಾರೀಕು ಪಂಚಮಿ, 18ನೇ ತಾರೀಕು ಮಂಗಳವಾರ ಷಷ್ಠಿ ಇರುತ್ತೆ. ಇದನ್ನು ಕುಮಾರ ಷಷ್ಠಿ ಅಂತಲೂ ಕರೀತಾರೆ. ಯಾರೆಲ್ಲ shashtipooja ಮಾಡ್ತಾ ಇದ್ದೀರೋ ಅವರೆಲ್ಲ ಬೆಳಗ್ಗೆ ಮಾಘ ಸ್ನಾನ ಮಾಡಿ ಪೂಜೆನ ಮಾಡ್ಕೋಬೋದು. ಅದರಲ್ಲೂ ಮಂಗಳವಾರ ಬಂದಿದೆ. ಹಾಗೆ 20ನೇ ತಾರೀಕು ಅಷ್ಟಮಿ, ಈ ದಿನ ಕೂಡ ಮಾಘಸ್ನಾನ ಮಾಡಿ ಈ ದಿನ ವಿಶೇಷವಾಗಿ ಕಾಲಭೈರವ ಆರಾಧನೆಯನ್ನು ಮಾಡ್ಬೋದು. 24ನೇ ತಾರೀಕು ಸೋಮವಾರ ವಿಜಯ ಏಕಾದಶಿ, ಆ ದಿನ ಕೂಡ ಮಾಘಸ್ನಾನವನ್ನು ಮಾಡಿ ಉಪವಾಸವಿದ್ದು ವಿಷ್ಣುವಿನ ಆರಾಧನೆಯನ್ನು ಮಾಡಬೇಕು. ಇನ್ನು 25 ದ್ವಾದಶಿ ತಿಥಿ ಇರುತ್ತೆ. 26ನೇ ತಾರೀಕು ಮಹಾಶಿವರಾತ್ರಿ, ಮಾಘಸ್ನಾನ ಮಾಡಿ ಉಪವಾಸ ಇದ್ದು ಶಿವನನ್ನ ಆರಾಧನೆ ಮಾಡಬೇಕು. 28ನೇ ತಾರೀಕು ಅಮಾವಾಸ್ಯೆ ಇರುತ್ತೆ. ಆ ದಿನ ಮಾಘ ಮಾಸ ಮುಕ್ತಾಯ ಆಗುತ್ತೆ. ಆ ದಿನವೂ ಕೂಡ ಬೆಳಗ್ಗೆ ಬೇಗ ಎದ್ದು ಮಾಘ ಸ್ನಾನ ಮಾಡಿ ನೀವು ಯಾವ ರೀತಿ ಪೂಜೆ ಮಾಡ್ತಾ ಇದ್ದೀರೋ ಮನೆಯಲ್ಲಿ ಅಥವಾ ಹರಳಿಕಟ್ಟೆ ಹತ್ತಿರ ಆ ದಿನವೂ ಪೂಜೆ ಮಾಡಿ.
ಇನ್ನು ಈ ಮಾಘ ಮಾಸ ಪೂರ್ತಿ ಫಲತಾಂಬುಗಳನ್ನು ದಾನ ಮಾಡಿ ಅಥವಾ ದೇವಸ್ಥಾನದಲ್ಲಿ ಬ್ರಾಹ್ಮಣರಿಗೆ ದಾನ ಮಾಡೋದ್ರೂ ಕೂಡ ತುಂಬಾ ಒಳ್ಳೆ ಫಲ ನಮಗೆ ಸಿಗುತ್ತೆ. ನಾನು ಹೇಳಿದ ಇಷ್ಟೂ ದಿವಸದಲ್ಲಿ ಯಾವುದಾದ್ರೂ ಒಂದು ದಿನವಾದರೂ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು ಸ್ನಾನ ಮಾಡಿ ಮನೆಯಲ್ಲಿ ಪೂಜೆ ಮಾಡ್ಬೋದು, ಅಥವಾ ಹರಳಿ ಮರದ ಹತ್ತಿರ ಹೋಗಿ ಅಲ್ಲಾದರೂ ಪೂಜೆನ ಮಾಡಿ ದಾನ ಮಾಡಿ. ಮತ್ತು ನಾನು ಆಲ್ರೆಡಿ ಮಾಘ ಕಥೆಗಳನ್ನು ಅಂದರೆ ಪೂಜೆ ಮಾಡಿದ ಮೇಲೆ ಪ್ರತಿದಿನ ಒಂದೊಂದು ಕಥೆಗಳನ್ನು ಓದಬೇಕಾಗತ್ತೆ. ಆ ಕಥೆಗಳನ್ನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರಿಗೆ ಬುಕ್ ಸಿಕ್ಕಿಲ್ಲ ಅಂದವರು ನಮ್ಮ ಚಾನಲಲ್ಲಿ ಬರೋ ವಿಡಿಯೋ ಮೂಲಕ ಕೇಳ್ಬೋದು. ನಮಗೆ ಓದೋದಕ್ಕೆ ಬರೋದೇ ಇಲ್ಲ ಅನ್ನೋರ್ಗಂತೂ ತುಂಬಾ ಯೂಸ್ ಆಗುತ್ತೆ. ಮತ್ತು ಈ ಮಾಘ ಮಾಸದಲ್ಲಿ ಹುಣ್ಣಿಮೆ ದಿನ ತುಂಬ ಒಳ್ಳೆಯದು. ಆಶ್ಲೇಷ ನಕ್ಷತ್ರ ಇರುತ್ತೆ. ಸರ್ಪದೋಷಕ್ಕೆ ಸಂಬಂಧಪಟ್ಟಂತೆ ಏನೇ ಸಮಸ್ಯೆಗಳಿದ್ರೂ ಕೂಡ ಅಥವಾ ನಿಮಗೇನಾದರೂ ಅದರ ಪರಿಹಾರ ಮಾಡಿಸೋದಕ್ಕೆ ಹೇಳಿದರು ಅಂದರೂ ಕೂಡ ಆ ದಿನ ನೀವು ಬೆಳಗ್ಗೆ ಬೇಗ ಎದ್ದು ಮಾಘ ಸ್ನಾನವನ್ನು ಮಾಡಿಕೊಂಡು ನಾಗರ ಕಲ್ಲುಗಳು ನಿಮ್ಮ ಮನೆ ಹತ್ತಿರ ಇದ್ದರೆ, ದೇವಸ್ಥಾನಗಳಲ್ಲಿ ಇದೆ ಅಂದರೆ ಸೂರ್ಯೋದಯಕ್ಕಿಂತ ಮುಂಚೆ ಹೋಗಬೇಕು. ಯಾವಾಗಲೇ ಆಗಲಿ ನಾಗರ ಕಲ್ಲಿನ ಪೂಜೆ ಮಾಡೋದನ್ನು ಬೆಳಗ್ಗೆ 7 ಗಂಟೆ ಒಳಗಡೆ ಮುಗಿಸ್ಕೋಬೇಕು. ಈ ಮಾಘ ಮಾಸದಲ್ಲಿ ಕೆಲವರು ಒಂದು ತಿಂಗಳು ಪೂರ್ತಿಯಾಗಿ ನಾಗರ ಕಲ್ಲಿಗೆ ಪೂಜೆನ ಮಾಡ್ತಾರೆ. 12ನೇ ತಾರೀಕು ಪೌರ್ಣಮಿ, ಅದು ಮಾಘ ಪೌರ್ಣಿಮೆ ಅಂತಲೂ ಹೇಳ್ತಾರೆ. ಆಶ್ಲೇಷ ನಕ್ಷತ್ರ ಇರುತ್ತೆ, ಅದಕ್ಕೆ ನಾಗರ ಪೂಜೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಆ ದಿನ ಆಗಿಲ್ಲ ಅಂದರೆ 18ನೇ ತಾರೀಕು ಷಷ್ಠಿ ಇರುತ್ತೆ, ಅವತ್ತು ಕೂಡ ಮಾಡ್ಕೋಬೋದು. ಅದು ಮಂಗಳವಾರನೇ ಷಷ್ಠಿ ಬಂದಿರೋದ್ರಿಂದ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಫೆಬ್ರವರಿನಲ್ಲಿ 3ನೇ ತಾರೀಕು 18ನೇ ತಾರೀಕು ಷಷ್ಠಿ ಇರುತ್ತೆ, ಹಾಗಾಗಿ ಆ ದಿನ ಕೂಡ ನೀವು ಮಾಡ್ಕೋಬೋದು. 3, 12, 18 ತಾರೀಕು ನೀವು ನಾಗರ ಪೂಜೆನ ಮಾಡ್ಕೋಬೋದು. ಯಾರಾದರೂ ಷಷ್ಠಿ ಪೂಜೆ ಮಾಡೋರಿಗೆ ಅನುಕೂಲ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಷಷ್ಠಿ ಪೂಜೆಗೆ ಅಷ್ಟೊಂದು ಮಹತ್ವ ಇರುತ್ತೆ, ಹಾಗಾಗಿ ಮನೆಯಲ್ಲಿ ಸರಳವಾಗಿ ಪೂಜೆನ ನೀವು ಮಾಡ್ಕೋಬೋದು. ಸುಬ್ರಹ್ಮಣ್ಯ ಸ್ವಾಮಿಯ ಅಷ್ಟೋತ್ತರ ಹೇಳ್ಕೊಳ್ಳಿ, ಹಾಗೆ ಸುಬ್ರಹ್ಮಣ್ಯ ಸ್ವಾಮಿ ಯಾವುದಾದ್ರೂ ಆಗಲಿ ಸ್ತೋತ್ರಗಳನ್ನು ಹೇಳ್ಕೊಳ್ಳಿ. ಹೇಳೋದಕ್ಕೆ ಬರಲ್ಲ ಅನ್ನೋರು ಮೊಬೈಲ್ನಲ್ಲಿ ಪ್ಲೇ ಮಾಡಿಕೊಂಡು ಕೂಡ ಕೇಳ್ಬೋದು. ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡು ಆದಷ್ಟು ಬೆಳಗ್ಗೆ 7 ಗಂಟೆ ಒಳಗಾಗಿ ನೀವು ನಾಗರಕಲ್ಲಿನ ಪೂಜೆನ ಮಾಡ್ಕೊಳ್ಳಿ. ಮದುವೆ ವಿಚಾರ, ಸಂತಾನ ಫಲಕ್ಕಾಗಿ, ಆರೋಗ್ಯಕ್ಕಾಗಿ, ಚರ್ಮ ರೋಗಕ್ಕೆ, ಹಣಕಾಸಿನ ಸಮಸ್ಯೆಗೆ, ಭೂಮಿ ವಿಚಾರಕ್ಕೆ, ಯಾಕೆಂದರೆ ಭೂಮಿಗೆ ಅಧಿಪತಿನೇ ಸುಬ್ರಹ್ಮಣ್ಯ ಸ್ವಾಮಿ. ಕೆಲವರು ನಾಗರಕಲ್ಲನ್ನು ಮುಟ್ಟೋದಕ್ಕೆ ಹೆದರ್ಕೊಂತಾರೆ, ಅಂಥವರು ಬೇಕಿದ್ರೆ ಸ್ವಲ್ಪ ದೂರದಿಂದಲೇ ಹಾಲನ್ನು ಅಭಿಷೇಕ ಮಾಡಿ 12 ಪ್ರದಕ್ಷಿಣೆನ ಹಾಕಿ ನವನಾಗ ಸ್ತೋತ್ರವನ್ನು ಹೇಳ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಯಾವುದೇ ರೀತಿ ಖರ್ಚಿಲ್ದೇ ದೋಷಗಳನ್ನು ನಿವಾರಣೆ ಮಾಡ್ಕೋಬೋದು. ಇದೇ ಫೆಬ್ರವರಿ ಸೋಮವಾರ ಬೆಳಗ್ಗೆ 6:05 ಷಷ್ಠಿ ತಿಥಿ ಪ್ರಾರಂಭ ಆಗುತ್ತೆ. 4ನೇ ತಾರೀಕು ಮಂಗಳವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ 4:30 ಷಷ್ಠಿ ತಿಥಿ ಮುಕ್ತಾಯ ಆಗುತ್ತೆ. ಆಮೇಲೆ ಸಪ್ತಮಿ ಶುರು ಆಗುತ್ತೆ. ಮಂಗಳವಾರ 4ನೇ ತಾರೀಕು ನಾವು ರಥಸಪ್ತಮಿನ ಆಚರಿಸ್ತೀವಿ. ಸೋಮವಾರ 3ನೇ ತಾರೀಕು ಷಷ್ಠಿಯನ್ನು ಆಚರಿಸಲೇಬೇಕು. ಈ ಮಾಘ ಮಾಸದಲ್ಲಿ ಬರುವಂಥ ಒಂದೊಂದು ದಿನ ಕೂಡ ವಿಶೇಷ. ಅದಕ್ಕೋಸ್ಕರ ಆ ತಿಂಗಳು ಪೂರ್ತಿ ಮಾಘ ಸ್ನಾನವನ್ನು ಮಾಡೋದಕ್ಕೆ ಆಗಿಲ್ಲ ಅಂದರೂ ಕೂಡ ಈ ಥರ ವಿಶೇಷವಾದ ದಿನಗಳಲ್ಲಾದರೂ ಕೂಡ ಮಾಡ್ಕೊಳ್ಳಿ. ಭಾನುವಾರದಿಂದ 3 ದಿನ ಕಂಟಿನ್ಯೂ ಆಗಿ ಆಚರಣೆ ಮಾಡ್ಕೋಬೇಕು. ಏಕೆಂದರೆ ಭಾನುವಾರ ವಸಂತ ಪಂಚಮಿ, ಸೋಮವಾರ ಷಷ್ಠಿ, ಮಂಗಳವಾರ ಸಪ್ತಮಿ, ಹಾಗೆ ಬುಧವಾರ ಅಷ್ಟಮಿ, ಕಾಲಭೈರವನನ್ನು ಆರಾಧನೆ ಮಾಡಬೇಕು. ಈ ಥರ ದಿನಾಗಲೂ ಕೂಡ ಒಳ್ಳೆಯ ದಿನಗಳು ಸಿಗೋದು. ಯಾವುದೇ ಪೂಜೆ ವ್ರತ ಆಚರಣೆಗೆ ತುಂಬಾ ಶುಭ ಫಲಗಳನ್ನು ತಂದುಕೊಡುತ್ತೆ. ನಮ್ಮ ಹಿಂದೂ ಧರ್ಮದಲ್ಲಿ ಸ್ಕಂದ ಷಷ್ಠಿಯನ್ನು ಪ್ರತಿ ತಿಂಗಳ ಶುಕ್ಲ ಪಕ್ಷದ ಷಷ್ಠಿ ದಿನಾಂಕದಂದು ಆಚರಿಸ್ತಾರೆ. ಶಿವ ಪಾರ್ವತಿಯರ ಹಿರಿಯ ಮಗ ಕಾರ್ತಿಕೇಯನ ಆರಾಧನೆಗೆ ಈ ದಿನ ಮಂಗಳಕರ. ಸುಬ್ರಹ್ಮಣ್ಯನನ್ನು ದೇವತೆಗಳ ದಂಡನಾಯಕ ಎಂದು ಕರೀತಾರೆ. ಕಾರ್ತಿಕೇಯನ ಪೂಜಿಸುವುದರಿಂದ ನಮ್ಮ ಜೀವನದಲ್ಲಿ ಎಲ್ಲ ದುಃಖ ಮತ್ತು ಅಡೆತಡೆಗಳಿಂದ ಪರಿಹಾರ ಸಿಗುತ್ತೆ. ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಇರುತ್ತೆ. ಈ ಷಷ್ಠಿ ಎಂದರೆ ಚಂದ್ರನ 14ನೇ ದಿನಗಳ ಹಂತವಾದ ಪಕ್ಷದ 6ನೇ ದಿನ ಅಥವಾ ತಿಥಿ ಅಂತಾರೆ. ಸ್ಕಂದ ಷಷ್ಠಿ ಅಥವಾ ಕಾಂದ ಷಷ್ಠಿ ವ್ರತವು ಒಂದು ಮುಖ್ಯ ಆಚರಣೆ ಆಗಿದೆ. ಇದು ಮುರುಗನ್ ದೇವತೆಗೆ ಅರ್ಪಿಸಲಾಗಿದೆ. ಸೋಮವಾರ 3ನೇ ತಾರೀಕು ಷಷ್ಠಿ ಪೂಜೆನ ಮಾಡ್ಕೋಬೋದು. ಆ ದಿನ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಸ್ನಾನ ಮಾಡಿ ಮನೇಲೂ ಕೂಡ ಪೂಜೆ ಮಾಡಿ ಸುಬ್ರಹ್ಮಣ್ಯ ಸ್ವಾಮಿಗೆ ಒಂದು ಗ್ಲಾಸ್ ಹಾಲನ್ನು ಒಂದು ಚಿಟಿಕೆ ಅರಿಶಿನ ಹಾಕಿ ಹಾಲನ್ನು ನೈವೇದ್ಯಕ್ಕೆ ಇಡಬೇಕು. ಹಾಗೆ ನಿಮ್ಮ ಮನೆ ಹತ್ತಿರ ಅಶ್ವತ್ಥ ಕಟ್ಟೆ ಇದ್ದರೆ, ನಾಗರ ಕಲ್ಲುಗಳು ಏನಾದರೂ ಇದ್ದರೆ ಅದನ್ನು ತೊಳೆದುಬಿಟ್ಟು ಅರಿಶಿನ ಕುಂಕುಮನ ಹಚ್ಚಿ ಹೂ ಗೆಜ್ಜೆ ವಸ್ತ್ರನ ಹಾಕಿ ಪೂಜೆ ಮಾಡಿ ಅಲ್ಲಿ ನೀವು ತಾಂಬೂಲದ ಜೊತೆಗೆ ಒಂದು ಪ್ಯಾಕೆಟ್ ಹಾಲನ್ನು, ಅಂದರೆ 1/4 ಲೀಟ್ರು ಹಾಲನ್ನು ತಾಂಬೂಲದ ಜೊತೆಗೆ ದಾನ ಕೊಡಿ. ಎಂಥದ್ದೇ ಋಣ ಬಾಧೆ ಇದ್ದರೂ ಕೂಡ ನಿವಾರಣೆ ಆಗುತ್ತೆ. ಕೆಲವ್ರಿಗೆ ಮದುವೆ ಸೆಟ್ ಆಗ್ತಾನೇ ಇರೋದಿಲ್ಲ. ಕೆಲಸದ ವಿಚಾರದಲ್ಲಿ, ಸಂತಾನದ ವಿಚಾರದಲ್ಲಿ ತುಂಬಾ ನಿಧಾನ ಆಗೋದು ಅಥವಾ ಏನಾದರೂ ಸಮಸ್ಯೆ ಬರ್ತಾನೆ ಇರೋವಂಥದ್ದು, ಈ ಥರದ್ದೆಲ್ಲ ಆಗ್ತಾನೇ ಇರುತ್ತೆ. ಕುಜದೋಷ, ರಾಹುದೋಷ ಈ ಥರದ್ದೆಲ್ಲ ನೀವು ಕೇಳಿರ್ತೀರ. ಇಂಥದ್ದೆಲ್ಲ ಏನೇ ಸಮಸ್ಯೆ ಇದ್ದರೂ ಕೂಡ ಅದ್ರ ಜೊತೆ ಕಾಳಸರ್ಪದೋಷ, ಸರ್ಪದೋಷ ಇಂಥದ್ದೆಲ್ಲ ಇದ್ರೂ ಕೂಡ ನಿವಾರಣೆ ಆಗಿಬಿಡುತ್ತೆ. ನಾಗರ ಕಲ್ಲುಗಳು ನಿಮ್ಮ ಮನೆ ಹತ್ತಿರ ಇಲ್ಲ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಏನಾದರೂ ಇದ್ದರೆ ಅಲ್ಲಿಗೆ ಅಭಿಷೇಕಕ್ಕೆ ಹಾಲನ್ನು ತೊಗೊಂಡೋಗಿ ಕೊಡ್ಬೋದು. ಮನೆಯಲ್ಲಿ ಸ್ನಾನ ಮಾಡಿ ಪೂಜೆ ಮಾಡಿ ಅಭಿಷೇಕಕ್ಕೆ ಹಾಲನ್ನು ತೊಗೊಂಡೋಗಿ ಕೊಡಬೇಕು. ಅಂದರೆ ಅಭಿಷೇಕದ ಸಮಯಕ್ಕೆ ಹೋಗಿ ಹಾಲನ್ನು ಕೊಡಬೇಕು. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇಲ್ಲ ಅಂದರೆ ಶಿವನ ದೇವಸ್ಥಾನಕ್ಕೆ, ಇಲ್ಲ ಗಣಪತಿ ದೇವಸ್ಥಾನಕ್ಕೂ ಕೂಡ ಕೊಡ್ಬೋದು, ಅಥವಾ ವಿಷ್ಣುವಿನ ದೇವಸ್ಥಾನಕ್ಕೂ ಕೊಡ್ಬೋದು. ಏಕೆಂದರೆ ಶಿವನ ಕೊರಳಲ್ಲಿ ವಾಸುಕಿ ಇರುತ್ತೆ, ಆದಿಶೇಷನ ಮೇಲೆ ವಿಷ್ಣು ಮಲಗಿರ್ತಾರೆ, ಹಾಗೆ ಗಣಪತಿ ಕೂಡ ತನ್ನ ಹೊಟ್ಟೆಗೆ ಸರ್ಪವನ್ನು ಸುತ್ತಕೊಂಡಿರ್ತಾರೆ. ಇವರೆಲ್ಲರ ಹತ್ರನೂ ಸರ್ಪ ಇರುತ್ತೆ. ಅದಕ್ಕೋಸ್ಕರ ನಿಮ್ಮ ಮನೆಯ ಹತ್ತಿರ ಈ ದೇವಸ್ಥಾನ ಇದ್ದರೂ ಕೂಡ ಅಭಿಷೇಕಕ್ಕೆ ಹಾಲನ್ನು ತೊಗೊಂಡೋಗಿ ಕೊಡಿ. ಅಥವಾ ಕೆಲವರು ಅವರೇ ಅಭಿಷೇಕವನ್ನು ಮಾಡಿಕೊಡ್ತಾರೆ. ಇಷ್ಟು ದುಡ್ಡು ಅಂತ ಕೊಟ್ಬಿಟ್ಟು ನಿಮ್ಮ ಹೆಸರನ್ನ ಬರೆಸ್ಬಿಟ್ಟು ಹೋದರೆ ನಿಮ್ಮ ಮನೆಯವರ ಹೆಸರೆಲ್ಲರನ್ನೂ ಸೇರಿಸ್ಬಿಟ್ಟು ಸಂಕಲ್ಪ ಮಾಡಿ ಅಭಿಷೇಕನ ಮಾಡ್ತಾರೆ. ಆಮೇಲೆ ಆ ಹಾಲನ್ನು ಕೊಡ್ತಾರೆ. ಮನೆಗೆ ತಂದು ಎಲ್ಲರೂ ಕೂಡ ಸ್ವಲ್ಪ ತೀರ್ಥ ರೂಪದಲ್ಲಿ ಕುಡಿಬೋದು. ಇನ್ನು ನಾಗರಕಲ್ಲಿನ ಪೂಜೆನ ಮಾಡ್ತೀವಿ ಅಂದರೆ ಮೊದಲು ತಾಮ್ರದ ಚೆಂಬಲ್ಲಿ ನೀರನ್ನು ತಗೊಂಡು ಒಂದು ಗ್ಲಾಸ್ನಲ್ಲಿ ಹಸಿ ಹಾಲು, ಒಂದು ಚಿಟಿಕೆ ಅರಿಶಿನ ಹಾಕಿ, ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂವು, ಅಕ್ಷತೆ, ಊದ್ಗಡ್ಡಿ, ಕರ್ಪೂರ ಮತ್ತು ಎರಡು ಹೊಸದಾದಂಥ ಮಣ್ಣಿನ ದೀಪ, ಅದಕ್ಕೆ ತುಪ್ಪದ ಬತ್ತಿನ ಹಾಕಿ ದೀಪನ ಹಚ್ಚಬೇಕು. ಎಲೆ ಅಡಿಕೆ ಅಲ್ಲಿ ಒಂದಿಬ್ರಿಗಾದರೂ ಫಲತಾಂಬೂಲ ಕೊಡೋದಕ್ಕೆ ಏನೇನು ಬೇಕೋ ಅದನ್ನು ತೊಗೊಂಡೋಗಿ. ಮೊದಲು ನಾಗರ ಕಲ್ಲುಗಳ ಮೇಲೆ ನೀರನ್ನು ಪ್ರೋಕ್ಷಣೆ ಮಾಡಿ, ಆಮೇಲೆ ಹಾಲನ್ನು ಹಾಕಿ ಅಭಿಷೇಕ ಮಾಡಿ, ನವನಾಗ ಸ್ತೋತ್ರನ ಹೇಳ್ಕೊಳ್ಳಿ. ಮತ್ತು ಹೊಸ ನೀರನ್ನು ಹಾಕಿ ಆಮೇಲೆ ಅರಿಶಿನ ಕುಂಕುಮ ಎಲ್ಲನೂ ಹಚ್ಚಿ, ಹೂ ಇಟ್ಟು ಗೆಜ್ಜೆ ವಸ್ತ್ರ ಹಾಕಿ ದೀಪಗಳನ್ನು ಹಚ್ಚಿ, ಎಲೆ ಅಡಿಕೆ ಫಲ ತಾಂಬೂಲಗಳನ್ನು ನಾಗರ ಕಲ್ಲುಗಳ ಮುಂದೆ ಇಟ್ಟು ಪೂಜೆ ಮಾಡಿ. ಕೈಯಲ್ಲಿ ಅಕ್ಷತೆನ ಇಟ್ಕೊಂಡು 12 ಪ್ರದಕ್ಷಿಣೆನ ಹಾಕಬೇಕು. ಆಮೇಲೆ ಆ ಅಕ್ಷತೆನ ನಾಗರ ಕಲ್ಲುಗಳ ಮೇಲೆ ಹಾಕಬೇಕು. ಒಂದು ಸ್ವಲ್ಪ ಅಕ್ಷತೆನ ನಿಮ್ಮ ತಲೆ ಮೇಲೂ ಹಾಕೊಂಡು ನಮಸ್ಕಾರ ಮಾಡ್ಕೊಳ್ಳಿ. ಇಲ್ಲಿಗೆ shashtipooja ಮುಗಿಯುತ್ತೆ. ಹಾಗೆ ಅಲ್ಲಿ ಬಂದಿರೋರಿಗೆ ತಾಂಬೂಲದ ಜೊತೆ 1/4 ಲೀಟ್ರು ಹಾಲಿನ ಪ್ಯಾಕೆಟ್ನ ದಾನ ಕೊಡಿ. ಅಭಿಷೇಕಕ್ಕೆ ದಾನ ಕೊಡೋದಾದರೆ ನೀವು ಬೇರೆಯವ್ರಿಗೆ ದಾನ ಕೊಡೋದು ಬೇಡ. ಅಕಸ್ಮಾತ್ ನಾಗರ ಕಲ್ಲ ಹತ್ತಿರ ಪೂಜೆ ಮಾಡೋದಿದ್ರೆ ಮಾತ್ರ ಇದನ್ನು ದಾನ ಕೊಡಬೇಕು. ಅದನ್ನು ತಗೊಳ್ಳೋರಿಗೆ ಯಾವುದೇ ಥರ ತೊಂದರೆನೂ ಕೂಡ ಆಗೋದಿಲ್ಲ. ಯಾವುದು ಅನುಮಾನ ಇಟ್ಕೊಳ್ದೇನೆ ನಿಮಗೆ ಸಿಕ್ಕಿರುವಂಥ ದಾನವನ್ನು ಪಡ್ಕೊಳ್ಳಿ. ಪ್ರತಿ ತಿಂಗಳು 2 ಷಷ್ಠಿ ಇರುತ್ತೆ. ಮಂತ್ಲಿ ಪ್ರಾಬ್ಲಮ್ಸ್ನ ನೋಡಿಕೊಂಡು ಮಾಡ್ಕೊಳ್ಳಿ. ಹುಣ್ಣಿಮೆ ಆದ ನಂತರ 6ನೇ ದಿನಕ್ಕೆ, ಅಮಾವಾಸ್ಯೆ ಆದ 6ನೇ ದಿನಕ್ಕೆ, ಪ್ರತಿ ತಿಂಗಳು ಕೂಡ 2 ಷಷ್ಠಿ ಬರುತ್ತೆ. ಯಾವುದಾದ್ರೂ ಒಂದನ್ನು ಆಚರಣೆ ಮಾಡ್ಬೋದು. ಆ ದಿನ ಯಾವುದೇ ಕಾರಣಕ್ಕೂ ನಾನ್ ವೆಜ್ಜನ್ನು ತಿನ್ನಬಾರ್ದು, ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಇಷ್ಟೊತ್ತು ತಿಳ್ಕೊಂಡ್ರಿ ಅಲ್ವಾ ಮಾಘಮಾಸದ ವಿಶೇಷ ದಿನಗಳು ಮತ್ತು shashtipooja ಮಾಡುವ ಈ ಮಾಘಮಾಸದ ವಿಧಾನದಲ್ಲಿ. ನೀವೆಲ್ಲರೂ ಕೂಡ ಈ ಮಾಘಮಾಸದ ಷಷ್ಠಿ ಪೂಜೆನ ನಾಳೆ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಸ್ವಲ್ಪ ತಮಟೆ ಸೌಂಡೆಲ್ಲ ನೀವು ಕೇಳಿಸ್ಕೊಂಡಿರ್ಬೋದು, ಏಕೆಂದರೆ ಮಲ್ಲೇಶ್ವರಮಲ್ಲಿ 9 ದೇವಿಯರನ್ನ ಕರೆಸ್ಬಿಟ್ಟು ಊರಬ್ಬ ಅಂತ ನಾವು ಮಾಡಿದ್ವಿ. ಅದಕ್ಕೋಸ್ಕರ ಸ್ವಲ್ಪ ಈ ವಿಡಿಯೋದಲ್ಲಿ ಆ ಸೌಂಡ್ಗಳು ಬಂದಿದೆ, ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದೊಂದಿಗೆ. ಸರ್ವೇ ಜನ ಸುಖಿನೋ ಭವಂತು.